ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಬಿಜೆಪಿ ಕೊಪ್ಪಳದಲ್ಲಿಂದು ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿತು. ಕೊಪ್ಪಳದ ಕುಷ್ಟಗಿ ಸರ್ಕಲ್ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಶಾಸಕರಾದ ಜನಾರ್ದನ್ ರೆಡ್ಡಿ, ದೊಡ್ಡನಗೌಡ ಪಾಟೀಲ್, ಹೇಮಲತಾ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸಂಧರ್ಭದಲ್ಲಿ ಎತ್ತಿನ ಬಂಡಿಯ ಮೇಲೆ ಬೈಕನ್ನು ಏರುವ ಮೂಲಕ ವಿಭಿನ್ನವಾಗಿ ಪ್ರತಿಭಟಿಸಲಾಯಿತು. ಈ ಸಂಧರ್ಭದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆಯನ್ನು ಕೂಗಿದರು.
ಗ್ಯಾರಂಟಿ ಸಲುವಾಗಿ ಎಲ್ಲ ಯೋಜನೆಗಳ ಹೆಚ್ಚಿಗೆ ಮಾಡುತ್ತಿರುವ ಸರ್ಕಾರಕ್ಕೆ,
ಆಹಾರ ಧಾನ್ಯಗಳನ್ನು ಹೆಚ್ಚಿಗೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಿನನಿತ್ಯ ವಸ್ತುಗಳನ್ನು ಹೆಚ್ಚಿಗೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್
ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನ ಮರ್ಯಾದೆ ಇರೋ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಊರೂರಿಗೆ ಬೆಲೆ ಏರಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ?
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ.
ಭಾರತ್ ಮಾತಾ ಕಿ.
ಎಲ್ಲಿರ್ತದೆ ಕ್ಷೇತ್ರ ಅಭಿವೃದ್ಧಿ ಎಲ್ಲಿರ್ತೈತೆ? ಕ್ಲಬ್ ಅಂತೂ ಪೂರ್ತಿ ಫೀಲ್ಡ್ ಇಳಿದ್ಬಿಟ್ಟ ಬಾಲ್ ಸಿಕ್ಸ್ಟಿ ಪಾರ್ಟಿಗೆ ನಿಂತು ಬಿಟ್ಟ. ಸಿಕ್ಸ್ಟಿ ಲಾಭ ಮಂತ್ರಿಗೆ. ಪಾರ್ಟಿ ಪಾರ್ಟಿ ಏನೈತಲ್ಲ, ಇರಂತ ಕಾರ್ಯಕರ್ತರಿಗೆ ಲಾಭದಾಗ ಇಳಿದ್ಬಿಟ್ಟ, ಇನ್ನೇನು ಉಳಿದಿಲ್ಲ. ಬಹಳಷ್ಟು ಮೊನ್ನೆ ನೋಡಿ ಹಿಂದುಳಿದ ಆಯೋಗದ ಒಂದು ಇಲಾಖೆಯಲ್ಲಿ ಪಾಪ ಹಿಂದೆ ಇರೋಂಥ ಮುಖ್ಯಮಂತ್ರಿ ದೇವರಾಜ ಅರಸು ಇದ್ದಂಥ ಸಂದರ್ಭದಲ್ಲಿ ಕೂಡ ಹಿಂದುಳಿದ ವರ್ಗದವರಿಗೆ ಬೋರು, ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯ ಕೊಡಂಥದ್ದು ನೀವು ಎಲ್ಲರೂ ನಾವೆಲ್ಲರೂ ನೋಡಿ. ಇವತ್ತಿನ ದಿನದಲ್ಲಿ ಆಲ್ ಇಡೀ ರಾಜ್ಯದ ಒಂದು ಪ್ಯಾಕೇಜ್ ಟೆಂಡರ್ ಕರ್ ಬೋರ್ವೆಲ್ ಹಾಲು ಲೂಟಿ ಮಾಡಿದ ಇಡೀ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ನಾವು ನೋಡ್ತೀವಿ, ಇಡೀ ರಾಜ್ಯನೇ ನೋಡ್ತಾ ಇತ್ತು. ಹಂಗಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನು ಹೇಳಕ್ ಬಯಸ್ತೀವಿ ನಾವು ಇವತ್ತೆಲ್ಲ ನಮ್ಮ ಮುಖಂಡರು, ನಮ್ಮ ಶಾಸಕರು, ನಾವು ಇದೇ ತರ ಇವತ್ತಲ್ಲ ಗಂಗಾವತಿಯಲ್ಲಿ ನಮ್ಮ ಶಾಸಕರು ಹೇಳಿದ್ರು, ಇವತ್ತು ಇಡೀ ಜಿಲ್ಲಾದ ಒಂದು ತಂಡ ಇಸ್ಪಟ್ಟು ಓಸಿ ದಂಧೆಗೆ ನಿಂತದ್ದು ನೋಡಿದ್ರೆ ಈ ಜಿಲ್ಲಾ ಇನ್ನ ಆರ್ನೊಂದ್ ಎರಡು ವರ್ಷ ಉಳಿಯಲ್ಲ ಅಂತ ನನಗೆ ಅನಿಸ್ತೈತೆ. ಯಾಕಂದ್ರೆ ಇವತ್ತಿನಂತ ಅಧಿಕಾರ ದುರ್ಬಳಕೆ, ಇವತ್ತಿನಂತ ಅಕ್ರಮ ಚಟುವಟಿಕೆ ನಮ್ಮ ಸರ್ಕಾರ ಇದ್ದಾಗ ಈ ರೀತಿ ಯಾವ ನಡಲಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಬಂದ್ ಜಿಲ್ಲಾ ಜಿಲ್ಲಾಧಿಕಾರಿಗೆ, ಜಿಲ್ಲಾ ಎಸ್ ಪಿ ಕೂಡ ಮನವಿ ಕೊಟ್ಟ ದಿನಗಳು ನೀವು ನೋಡ್ರಿ. ಅದಕ್ಕಾಗಿ ನಾವು ನಮ್ಮ ಶಾಸಕರು ಖಂಡಿಸ್ತೀವಿ, ಇದು ಅಕ್ರಮ ನಡೆಯಕ್ಕೆ ನಾವು ಮುಂದಿನ ದಿನದಲ್ಲಿ ಬಿಡಲ್ಲ ಅಂತ ಖಂಡಿಸ್ತೀವಿ.
ಬಿಜೆಪಿ ಟೈಮಲ್ಲೂ ಕೂಡ ಅಲ್ಲಿ ಮಟ್ಕ ನಡೀತಾ ಇತ್ತು ಅನ್ನುವಂಥದ್ದು ಆರೋಪ ಇದೆ.
ಬಿಜೆಪಿ ಅಧಿಕಾರದಲ್ಲಿ ಸಸ್ಪೆಂಡ್ ಮಾಡುವ ಅಧಿಕಾರಿಗಳ ಮಾನ್ಯ ಸಿ ಪಿ ಐನಾಗ್ಬೋದು, ತಹಶೀಲ್ದಾರ್ನಾಗ್ಬೋದು, ಅಕ್ರಮ ಚಟುವಟಿಕೆ ಮತ್ತು ಅಧಿಕಾರಿಗಳು ನಡೆಸಿದ ಸಂದರ್ಭದಲ್ಲಿ ಡಿಸ್ಟಿಕ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸೋಂಥ ಕೆಲಸ ನಮ್ಮ ಸರ್ಕಾರ ನಾವು ಮಾಡಿವಿ.
ಈಗ ಬಿಜೆಪಿ ಸ್ಟ್ಯಾಂಡ್ ಏನಂತ, ನಿಮ್ಮ ಸ್ಟ್ಯಾಂಡ್ ಏನು ಅಲ್ಲಿಗ?
ಇದೇ ಅಕ್ರಮ ಹೋರಾಟ ನಡ ಅಕ್ರಮ ಚಟುವಟಿಕೆ ನಡೆದ್ರೆ ನಾವು ನಮ್ಮ ಮುಖಂಡರು ಕುಂತು ಇಡೀ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಹೋರಾಟ ಶುರು ಮಾಡೋದು ಕೆಲಸ ಮಾಡ್ತೀವಿ.